ನಮಸ್ಕಾರ. ನಮ್ಮ ಇಂದಿನ ವಿಷಯ Piraha, ಬೆರಗು ಮತ್ತು ಸವಾಲಿನ ಭಾಷೆ. ಬೇರೆ ಎಲ್ಲ ಪ್ರಾಣಿಗಳಿಂದ ಮನುಷ್ಯನನ್ನ ಉನ್ನತ ಮಟ್ಟಕ್ಕೆ ಏರಿಸಿದ ಸಾಮರ್ಥ್ಯಗಳಲ್ಲಿ ಮಾತು ಅಂದರೆ ಭಾಷೆ ಕೂಡ ಒಂದು. ಮಾತನ್ನ ಕುರಿತಾಗಿ ಜಗತ್ತಿನ ಎಲ್ಲ ನಾಗರಿಕತೆ ಮತ್ತು ಸಂಸ್ಕೃತಿಗಳು ಅಪಾರವಾದ ಗೌರವವನ್ನು ತಳೆದಿದ್ದಾವೆ. ಮಾತು, ಭಾಷೆ ಮಾನವರನ್ನ ಒಗ್ಗೂಡಿಸಬಲ್ಲ ಹಾಗೆಯೇ ಒಡೆಯಬಲ್ಲ ಸಾಧನವೂ ಕೂಡ ಆಗಬಲ್ಲದು. ಸಂಸ್ಕೃತವನ್ನ ದೇವಭಾಷೆ, ಗೀರ್ವಾಣಿ, ಅದು ಎಲ್ಲ ಭಾಷೆಗಳಿಗಿಂತ ಸರ್ವಶ್ರೇಷ್ಠವಾದ್ದು, ಅದು ಎಲ್ಲ ಭಾಷೆಗಳ ತಾಯಿ ಅಂತಕ್ಕಂಥ ವ್ಯಾಪಕ ನಂಬಿಕೆಯನ್ನು ಕೂಡ ಬಿತ್ತಲಾಗೈತೆ. ಇವೆಲ್ಲವೂ ಭಾವುಕ ಸಂಗತಿಗಳು ಆಗಿದ್ದಾವೆ. ಭಾಷಾ ವಿಜ್ಞಾನಿಗಳು ಇವೆಲ್ಲವನ್ನು ಬದಿಗಿಟ್ಟು ಭಾಷೆಯ ಸಾಮಾನ್ಯ ಲಕ್ಷಣಗಳನ್ನ ತಿಳಿಯೋದಕ್ಕೆ ಮುಂದಾಗ್ತಾರೆ. ಕೋಟ್ಯಂತರ ಜನರಾಡ್ತಕ್ಕಂಥ ಆಧುನಿಕ ಡಿಜಿಟಲ್ ಯುಗದಲ್ಲಿ ಮೆರಿತಕ್ಕಂಥ ಭಾಷೆಗಳಿಗೆ ಕೆಲವೊಮ್ಮೆ ಬೆರಳೆಣಿಕೆಯ ಜನ ಮಾತನಾಡುವ ಅಜ್ಞಾತ ಜಾಗಗಳಲ್ಲಿ ಬಳಕೆಯಲ್ಲಿರತಕ್ಕಂಥ ಲಿಪಿ ಇಲ್ಲದ ಭಾಷೆಗಳು ಕೂಡ ಸವಾಲನ್ನ ಎಸೆಯಬಲ್ಲವು. ಅಂತಹ ಒಂದು ಸೋಜಿಗದ ಸವಾಲು ಎಸೆಯಬಲ್ಲ ಭಾಷೆಯ ಬಗ್ಗೆ ನಾವಿಂದು ತಿಳ್ಕೊಳ್ಳೋಣ. ಬ್ರೆಜಿಲ್ ದೇಶದ ಅಮೆಜಾನ್ ನದಿಯ ಉಪನದಿ ಮೈಚಾ ಸುತ್ತಲಿನ ಮಳೆಗಾಡುಗಳಲ್ಲಿ Piraha ಹೆಸರಿನ ಬುಡಕಟ್ಟು ಜನ ವಾಸ ಮಾಡ್ತಾ ಇದ್ದಾರೆ. ಅವರು ಆಡುವ ಭಾಷೆಯನ್ನು ಕೂಡ Piraha ಅಂತ ಕರೀತಾರೆ. ಅಮೆಜಾನ್ ನದಿ ತಡದ ಮುರಾ ಭಾಷೆಗಳಲ್ಲಿ ಇದ್ದಂತಹ ಕುಟುಂಬಗಳಲ್ಲಿ ಈಗ ಉಳಿದಿರ್ತಕ್ಕಂಥ ಏಕೈಕ ಭಾಷೆ ಇದು. ಈ ಭಾಷೆಯನ್ನು ಆಡುವ ಜನಸಂಖ್ಯೆ ಇನ್ನೂರೈವತ್ತರಿಂದ ಮುನ್ನೂರು ಜನಕ್ಕೆ ಸೀಮಿತ ಆಗಿದೆ. ಈ ಜನ ತಮ್ಮ ಭಾಷೆಯನ್ನ I T C ಅಂತಲೂ ತಮ್ಮನ್ನ I T ಅಂತಲೂ ಕರ್ಕೊಳ್ತಾರೆ. ಜಗದ್ವಿಖ್ಯಾತ ಭಾಷಾ ವಿಜ್ಞಾನಿ ನೋಮ್ ಚೊಮ್ಸ್ಕಿ ಮಾನವರ ಡಿ ಎನ್ ಎನಲ್ಲೇ ಅವರ ಭಾಷೆಯ ಸಾಮರ್ಥ್ಯ ಅಡಗಿದೆ. ಆದ್ರಿಂದಲೇ ಮನುಷ್ಯರ ಎಲ್ಲ ಮಾತುಗಳು, ಭಾಷೆಗಳು ನಿರ್ದಿಷ್ಟ ಸಾಮಾನ್ಯ ಲಕ್ಷಣಗಳನ್ನ ಹೊಂದಿದ್ದಾವೆ. ಇದರಿಂದ ಯಾವುದೇ ಮನುಷ್ಯ ಜಗತ್ತಿನ ಯಾವುದೇ ಮಾನವ ಭಾಷೆಯನ್ನು ಕಲಿಬಹುದು ಅಂತಕ್ಕಂಥ ತತ್ವವನ್ನ ಮಂಡಿಸಿದ್ದಾನೆ. ಆದ್ರೆ ನಾವು ಇಂದು ಚರ್ಚೆ ಮಾಡ್ತಾ ಇರ್ತಕ್ಕಂಥ ಭಾಷೆ ಇದಕ್ಕೆ ಸವಾಲನ್ನು ಎಸೆದಿದೆ. Piraha ಮನುಷ್ಯ ಈವರೆಗೆ ಭಾಷೆಗಳ ಬಗ್ಗೆ ತಿಳಿದಿದ್ದಂಥ ಎಲ್ಲ ಸಂಗತಿಗಳನ್ನ ತಲೆ ಕೆಳಗು ಮಾಡಿ ಕೊನೆಗೆ ಭಾಷೆ ಎಂದ್ರೆ ಅಂತಕ್ಕಂಥ ಪ್ರಶ್ನೆಯನ್ನ ಹುಟ್ಟಾಕಿದೆ. ಇದು ಜಗತ್ತಿನಲ್ಲಿಯೇ ಅತ್ಯಂತ ಸೋಜಿಗದ ಮತ್ತು ಗೂಢ ಭಾಷೆ ಅಂತ ಗುರುತಿಸಲ್ಪಟ್ಟಿದೆ. ಯಾವುದೇ ಭಾಷೆಯಲ್ಲಿ ಅದಕ್ಕೆ ಕೆಲವು ಸಾಮಾನ್ಯ ಕನಿಷ್ಠ ಲಕ್ಷಣಗಳು ಇರ್ತವೆ. ಎಲ್ಲ ಭಾಷೆಗಳಿಗೂ ಸಾಮಾನ್ಯವಾದ ಕೆಲವು ನಿರ್ದಿಷ್ಟ ಕನಿಷ್ಠ ಲಕ್ಷಣಗಳನ್ನ ಭಾಷಾ ವಿಜ್ಞಾನಿಗಳು ಗುರುತಿಸಿದ್ದಾರೆ. Piraha ಭಾಷೆ ಇತರ ಭಾಷೆಗಳನ್ನು ಹೋಲುವ ಯಾವ ಸಾಮಾನ್ಯ ಲಕ್ಷಣವೂ ಕೂಡ ಹೊಂದಿಲ್ಲ. ಅಮೆರಿಕದ ಎಂ ಐ ಟಿ ವಿಶ್ವವಿದ್ಯಾಲಯದ ತಂಡ ಡೇನಿಯಲ್ ಎವರೆಟ್ ಅಂತಕ್ಕಂಥ ಭಾಷಾ ವಿಜ್ಞಾನಿಯ ಮುಂದಾಳತ್ವದಲ್ಲಿ ಈ ಭಾಷೆಯನ್ನ ತಿಳಿದುಕೊಳ್ಳೋದಕ್ಕೆ ಪ್ರಯತ್ನಗಳನ್ನ ಮಾಡಿದೆ. ಮಾನವ ಭಾಷೆಯ ಮುಖ್ಯ ಲಕ್ಷಣಗಳಲ್ಲಿ ಮರುಕಳಿಕೆ ಅಥವಾ ರಿಕರ್ಷನ್ ಅಂತಕ್ಕಂಥದ್ದು ಬಹಳ ಒಂದು ಮುಖ್ಯವಾದಂಥ ಅಂಗ. ಭಾಷೆಯಲ್ಲಿ ಮರುಕಳಿಕೆ ಅಂತ ಹೇಳಿದ್ರೆ ಏನು ಅನ್ನೋದಕ್ಕೆ ನಾನೊಂದು ಉದಾಹರಣೆಯನ್ನ ನಿಮಗೆ ಕೊಡ್ತೇನೆ.
ಹುಡುಗ ಅಂಗಿ ತೊಟ್ಟಿದ್ದಾನೆ, ಕೊನೆಯ ಮನೆಯ ಹುಡುಗ ಅಂಗಿ ತೊಟ್ಟಿದ್ದಾನೆ, ಕೊನೆಯ ಮನೆಯ ಹುಡುಗ ಹಳೆ ಹರಿದ ಕೆಂಪು ಅಂಗಿಯನ್ನು ತೊಟ್ಟಿದ್ದಾನೆ. ಇದು ಮರುಕಳಿಕೆ ವಿಧಾನ. ಇಂಥ ಸಾಮರ್ಥ್ಯ ಇರೋದ್ರಿಂದಲೇ ಮಾನವ ಭಾಷೆಗಳು ಹಲವು ಹಂತಗಳಲ್ಲಿ ವಿಷಯವನ್ನು ತಿಳಿಸ್ತವೆ. ಒಂದು ಹಂತ ಕೆಲವು ಹಂತಗಳಾಗಿ ಕವಲೊಡೆಯುತ್ತೆ. ಈ ಹಂತಗಳನ್ನ ಬಿಡಿಸಬಹುದು ಮತ್ತು ಪ್ರತಿ ಹಂತವು ನಿರ್ದಿಷ್ಟವಾದಂತಹ ಅರ್ಥವನ್ನ ಹೊಂದಿರ್ತದೆ. ಗಣಕಗಳು ಯಾಂತ್ರಿಕ ಅನುವಾದ ಮಾಡಬೇಕಾದ್ರೆ ಭಾಷೆಗಳ ಈ ಮರುಕಳಿಕೆ ಲಕ್ಷಣಗಳನ್ನ ಮತ್ತು ಸಾಮರ್ಥ್ಯವನ್ನ ವ್ಯಾಪಕವಾಗಿ ಬಳಸ್ಕೊಳ್ತವೆ. ಮರುಕಳಿಕೆ ಇಲ್ಲದೆ ಭಾಷೆಗಳನ್ನ ಇನ್ನೊಂದು ಭಾಷೆಗೆ ಅನುವಾದ ಮಾಡ್ತಕ್ಕಂಥದ್ದು ಅಸಾಧ್ಯ ಅನಿಸುವಷ್ಟು ಕಠಿಣವಾದಂತಹ ಕೆಲಸ. ಮರುಕಳಿಕೆ ಅನ್ನೋದ್ರ ಕುರಿತಾಗಿ ನಾವು ಹಿಂದೆ ದೃಷ್ಟಿಯ ಪರಿಣಾಮ ಎನ್ನುವ ವಿಡಿಯೋದಲ್ಲಿ ಚರ್ಚೆ ಮಾಡಿದ್ದೀವಿ. ಅದರ ಕೊಂಡಿ ವಿವರಣೆಯಲ್ಲಿದೆ, ಆಸಕ್ತರನ್ನ ನೋಡಬಹುದು. ಎಂ ಐ ಟಿ ವಿಶ್ವವಿದ್ಯಾಲಯದ ಬ್ರೇನ್ ಅಂಡ್ ಕೊಗ್ನಿಟಿವ್ ಸೈನ್ಸ್ ಪಿರಹ ಭಾಷೆಯ ಹದಿನೇಳು ಕಥೆಗಳಲ್ಲಿ ತಕ್ಕಂಥ ಸಾವಿರದ ಇನ್ನೂರು ವಾಕ್ಯಗಳನ್ನ ಸಂಗ್ರಹಿಸಿ ಇತರ ಭಾಷೆಗಳಿಗೆ ಅನುವಾದಿಸಿ ಕೆಲವು ನಿರ್ಧಾರಗಳಿಗೆ ಬಂದಿದೆ. ಅದರಲ್ಲಿ ಅದು ಗುರುತಿಸಿದಂಥ ಈ ಭಾಷೆಯ ವಿಶಿಷ್ಟ ಲಕ್ಷಣಗಳನ್ನ ಒಂದೊಂದಾಗಿ ನೋಡೋಣ. ಪಿರಹದಲ್ಲಿ ಮೂರು ಸ್ವರಗಳು ಮತ್ತು ಏಳು ವ್ಯಂಜನಗಳು ಮಾತ್ರ ಇವೆ. ಪಿರಹ ಭಾಷೆಯನ್ನ ನುಡಿಯದೆ ಸಿಳ್ಳೆಗಳ ಏರುಪೇರು ಧ್ವನಿಯಲ್ಲಿ ಕೂಡ ಮಾತಾಡಿ ತಿಳಿಸಬಹುದು. ಪಿರಹ ಭಾಷೆಯಲ್ಲಿ ಮರುಕಳಿಕೆ ಇಲ್ಲದೆ ಇರೋದ್ರಿಂದ ಆತನ ಅಣ್ಣನ ಮನೆ ಅಂತಕ್ಕಂಥ ಸರಳ ಸಂಗತಿಯನ್ನ ನೇರವಾಗಿ ಹೇಳೋದಕ್ಕೆ ಆಗೋದಿಲ್ಲ. ಆತನ ಅಣ್ಣ ಅಂತ ಮೊದಲು ಹೇಳಿ ನಂತರ ಆತನ ಮನೆ ಅಂತ ಹೇಳ್ಬೇಕು. ನಿರ್ದಿಷ್ಟ ಅರ್ಥ ಕೊಡುವ ಕನಿಷ್ಠ ಉಚ್ಚಾರ ಅಥವಾ ಅಕ್ಷರಗಳ ಗುಂಪು ಧ್ವನಿಮ ಅಥವಾ ಫೋನೆಮ್ ಅಂತ ಭಾಷಾ ವಿಜ್ಞಾನದಲ್ಲಿ ಗುರುತಿಸಲ್ಪಡ್ತದೆ. ಉದಾಹರಣೆಗೆ ಕರು, ಕರುಳು, ಬಳಿ, ಬಳಿಕ ಈ ಪದಗಳಲ್ಲಿ ಳು ಮತ್ತು ಕ ಅಂತಕ್ಕಂಥ ಅಧಿಕ ಸ್ವರಗಳು ಅಥವಾ ಅಕ್ಷರಗಳು ಎರಡು ಸ್ವತಂತ್ರ ಪದಗಳನ್ನ ನಿರ್ದೇಶ ಮಾಡ್ತವೆ. ಜಗತ್ತಿನ ಎಲ್ಲ ಭಾಷೆಗಳಲ್ಲಿ ಇಂತಹ ನೂರಾರು ಧ್ವನಿಮಗಳು ದಕ್ತವೆ. ಪಿರಹದಲ್ಲಿ ಕೇವಲ ಹತ್ತು ಧ್ವನಿಮಗಳು ಮಾತ್ರ ಗುರುತಿಸಲಾಗುತ್ತೆ. ಪಿರಹದಲ್ಲಿ ಹತ್ತು ಧ್ವನಿಮಗಳಿದ್ರೂ ಕೂಡ ಒಂದು ಧ್ವನಿಮವನ್ನ ಉಚ್ಚಾರಣೆ ಏರಿಳಿತದ ಮೂಲಕ ಹೇಳಿದ್ರೆ ಅದು ಬೇರೆ ಬೇರೆ ಅರ್ಥಗಳನ್ನ ತಾಳುತ್ತೆ. ಪಿರಹ ಭಾಷೆಯಲ್ಲಿ ಏಕವಚನ ಮತ್ತು ಬಹುವಚನಗಳ ವ್ಯತ್ಯಾಸ ಇಲ್ಲ. ಪಿರಹ ಭಾಷೆಯಲ್ಲಿ ಅವನು, ಅವಳು, ಅದು, ಇದು, ಅವರು, ಇವರು ಅಂತಕ್ಕಂಥ ಸರ್ವನಾಮಗಳು ಬಳಕೆ ಇಲ್ಲ. ಪಿರಹ ಭಾಷೆಯಲ್ಲಿ ಪದಪುಂಜಗಳನ್ನು ಜೋಡಿಸುವ ಮತ್ತು ಅಥವಾ ಹಾಗೆ ಅಂತಹ ಇತರ ಮುಂತಾದಂಥ ಕಂಜಕ್ಷನ್ ಅಂದ್ರೆ ಸಂಯೋಗಗಳು, ವ್ಯಾಕರಣದ ಸಂಯೋಗಗಳು ಇಲ್ಲ. ಪಿರಹ ಭಾಷೆಯಲ್ಲಿ ಹೆಚ್ಚು ಕಡಿಮೆ ಅಂತಕ್ಕಂಥ ಅರ್ಥದ ಪದಗಳು ಇವೆಯೇ ಹೊರತು ಎಣಿಕೆಗಳಿಲ್ಲ, ಸಂಖ್ಯೆಗಳಿಲ್ಲ. ಆದ್ರಿಂದಲೇ ಎಣಿಕೆ ಅಂತಕ್ಕಂಥದ್ದು ಮಾನವ ಸೃಷ್ಟಿಸಿಕೊಂಡಂಥ ಪರಿಕಲ್ಪನೆಯ ಹೊರತು ಅದು ವಾಸ್ತವ ಪ್ರಜ್ಞೆಯ ಅಭಿವ್ಯಕ್ತಿ ಅಂತ ಹೇಳೋದಕ್ಕೆ ಅಡಚಣೆ ಆಗಿದೆ. ಈ ಭಾಷೆಯಲ್ಲಿ ಕೂಡ್ತಕ್ಕಂಥ, ಕಳಿತಕ್ಕಂಥ, ಭಾಗಿಸ್ತಕ್ಕಂಥ ಯಾವುದೇ ಲೆಕ್ಕದ ಪರಿಕಲ್ಪನೆಗಳಿಲ್ಲ. ಆದ್ರಿಂದ ಪಿರಹ ಭಾಷೆ ಮಾತಾಡ್ತಕ್ಕಂಥ ಜನರಿಗೆ ಎಣಿಕೆಗಳನ್ನ ಹೇಳ್ಕೊಡೋದಕ್ಕೆ ಹೋಗಿ ಒಂದರಿಂದ ಹತ್ತರವರೆಗೆ ಎಣಿಕೆಯನ್ನ ಹೇಳ್ಕೊಡಕ್ಕೆ ಹೋಗಿ ಭಾಷಾ ವಿಜ್ಞಾನಿಗಳು ಸೋತಿದ್ದಾರೆ. ಪಿರಹ ಭಾಷೆಯಲ್ಲಿ ತಂದೆ ತಾಯಿ ಇಬ್ಬರಿಗೂ ಒಂದೇ ಪದ ಇದೆ. ಒಡ ಹುಟ್ಟಿದವರನ್ನ ದಾಟಿ ಇತರ ಸಂಬಂಧಗಳನ್ನ ಸೂಚಿಸ್ತಕ್ಕಂಥ ಯಾವುದೇ ಪದಗಳಿಲ್ಲ. ಪಿರಹ ಭಾಷೆಯಲ್ಲಿ ಕಪ್ಪು ಬಿಳುಪು ಅಂತಕ್ಕಂಥ ಪದಗಳು ಮಾತ್ರ ಇದ್ದಾವೆ, ಇತರ ಬಣ್ಣಗಳ ಪರಿಕಲ್ಪನೆ ಅಲ್ಲಿಲ್ಲ. ಪಿರಹ ಕೋಹ ಅಂದ್ರೆ ಕಾಫಿ, ಬೆರಕೋಗಿ ಅಂದ್ರೆ ಬಿಸ್ನೆಸ್, ಮರ್ಚೆಂಟ್ ಅನ್ನೋದಕ್ಕೆ ಮರ್ಕಟ ಸಿಕ್ಕಂತಕ್ಕಂಥ ಕೇವಲ ಮೂರೇ ಮೂರು ಪೋರ್ಚುಗೀಸ್ ಪದಗಳನ್ನ ಮಾತ್ರ ಪದಗಳನ್ನ ಮಾತ್ರ ಹೊರಗಿನಿಂದ ಪಡೆದಿದೆ. ಅದು ಹೊರತಾಗಿ ಅದರಲ್ಲಿ ಬೇರೆ ಭಾಷೆಯ ಯಾವ ಪದಗಳಿಲ್ಲ. ಪಿರಹ ಭಾಷೆ ಅಂದ್ರೆ ಈವರೆಗೆ ನಾವು ರೂಪಿಸಿಕೊಂಡು ಬಂದಿರತಕ್ಕಂಥ ಎಲ್ಲ ಕರಿಪಲ್ ಪರಿಕಲ್ಪನೆಗಳನ್ನ ಅಣಕಿಸ್ತತೆ ಮತ್ತು ಮುರಿದಾಕಿದೆ.
ದೇವ ಭಾಷೆಗಳ ಆಳವನ್ನಾದರೂ ಅರಿಯಬಹುದು, ಆದರೆ ನನ್ನನ್ನು ಅಲ್ಲ ಅಂತಕ್ಕಂಥ ಸವಾಲನ್ನ ಈ Piraha ಭಾಷೆ ಒಡ್ಡಿದೆ. ಮನುಷ್ಯ ಭಾಷೆಯನ್ನ ಹೇಗೆ ಕಲಿತ, ಅದನ್ನ ಹೇಗೆ ಮುಂದುವರಿಸ್ತಾನೆ, ಮೆದುಳಿನಲ್ಲಿರ್ತಕ್ಕಂಥ ಭಾಷೆಯನ್ನು ಅರಿತಕ್ಕಂಥ ಕೇಂದ್ರದಲ್ಲಿ ಇದು ಎಂತಹ ಪರಿಣಾಮಗಳನ್ನು ಉಂಟು ಮಾಡ್ತದೆ ಅಂತಕ್ಕಂಥ ನೂರಾರು ಪ್ರಶ್ನೆಗಳಿಗೆ ಉತ್ತರ ಹುಡುಕುವ ಅನಿವಾರ್ಯತೆಯನ್ನ ವಿಜ್ಞಾನಿಗಳು ಹಾಗೆ ಭಾಷಾ ವಿಜ್ಞಾನಿಗಳಿಗೆ Piraha ಭಾಷೆ ತಂದು ಸವಾಲನ್ನ ಒಡ್ಡಿದೆ. ಮುಂದಿನ ವಿಡಿಯೋದಲ್ಲಿ ನಾವು ಇಂತಹ ಇತರ ಅತ್ಯಂತ ಸೋಜಿಗದ ಇನ್ನು ಕೈ ಕೆಲವು ಅಲ್ಪಸಂಖ್ಯಾತ ಭಾಷೆಗಳ ಬಗ್ಗೆ ತಿಳಿಯೋಣ. ವಂದನೆಗಳೊಂದಿಗೆ.